ಸರ್, ನೀವು ಆಗಲೇ ಹೇಳ್ತಾ ಇದ್ರಿ ಹೂವಿನ ಕೃಷಿ ಬಗ್ಗೆ, ಬಾಳೆ, ಪಪ್ಪಾಯ ಈ ಥರ ಎಲ್ಲ ಕೃಷಿಗಳನ್ನು ಮಾಡ್ತಾಯಿದ್ದೀರಿ ಅಂತ. ಆಗ ಇಲ್ಲಿ ಬಂದು ಅಬ್ಸರ್ವ್ ಮಾಡಿದ್ರೆ ನೀವು ಪಶುಪಾಲನೆ ಅಂದರೆ ಕುರಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಈ ಥರ ಎಲ್ಲ ವಿಧ ಎಲ್ಲ ರಂಗದಲ್ಲೂ ನೀವು ವರ್ಕ್ ಮಾಡಿದ್ದೀರಿ, ಒಂದು ಪ್ರಾಕ್ಟಿಕಲಾಗಿ ತಿಳ್ಕೊಂಡಿದ್ದೀರಿ ಮತ್ತು ಅದ್ರ ಕಷ್ಟ ಸುಖಗಳೆಲ್ಲ ಗೊತ್ತಿದೆ. ಏನೇನು ಮಾಡಿದಿರಿ ಸರ್ ನಿಮ್ಮ ಈ ಮಾಮೂಲಿ ಕೃಷಿ ಜೊತೆ ಇನ್ನೇನೇನು ಬೇರೆ ಏನೇನು ಮಾಡಿದಿರಿ?
ಈ ಮಾಮೂಲಿ ಕೃಷಿ ಜೊತೆ ಪಶು ಫೀಲ್ಡ್ಗಳಲ್ಲಿ ಅಂದರೆ ಕೋಳಿ ಸಾಕಿದ್ದೀವಿ, ನಾಟಿ ಕೋಳಿಗಳನ್ನ.
ನಾಟಿ ಕೋಳಿ, ಓಕೆ. ಹಾಂ.
ನಾಟಿ ಕೋಳಿ ಅಂತಂದರೆ ಪ್ಯೂರ್ಲಿ ನಾಟಿ, ನಾವು ಇನ್ನೇನು ಯಾವುದೋ ಕ್ರಾಸ್ ತಂದು ಅದನ್ನು ಇದನ್ನು ಮಾಡುವಂಥ ಒಂದು ಪ್ಲಾನಿಂಗ್ ಇಲ್ಲ.
ಓಕೆ. ಓಕೆ, ಹಾಂ, ಓಕೆ, ಹಾಂ ಹಾಂ ಓಕೆ,
ಯಾವ್ದು ಬೇಸಡಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ನಾಟಿ ಕೋಳಿಗಳನ್ನ ಈ ಒಂದು ಕಿರುಗಾವಲು ನಾಟಿನ ತೊಗೊಂಡು ಬಂದು ನಾವೇ ಮೊಟ್ಟೆ ಮಾಡಿಸಿ ಮತ್ತೆಲ್ಲ ಹಳೆ ಓಲ್ಡ್ ಸ್ಟೈಲಲ್ಲೇ ಮಾಡ್ತಾ ಇರೋದು ಸರ್.
ಹಾಂ, ಓಕೆ ಓಕೆ
ಹಳೆ ಕಾಲದಲ್ಲಿ ಏನು ಮಾಡ್ತಾರೋ ಅದೇ ಒಂದು ವ್ಯವಸ್ಥೆಯಲ್ಲಿ ನಾವು ಮಾಡ್ಕೊ ಬಂದಿದ್ದೀವಿ.
ಓಕೆ, ಹಾಂ
ಮತ್ತು ಈಗೇನಾಗಿದೆ ಅಂದರೆ, ನಾವು ಒಂದು ನಿಮಗೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾಟಿ ಕೋಳಿಯಿಂದ ತುಂಬಾ ಆದಾಯ ಇದೆ.
ಹಾಂ ಹಾಂ
ಆದರೆ ಏನು ಸಮಸ್ಯೆಗಳಾಗ್ತಾ ಇದೆ ನಮ್ಮ ರೈತರುಗಳಿಗೆ ಆಗಲಿ ಯಾರುಗಳಿಗೆ ಆಗಲಿ ಅಂತಂದರೆ, ಒಂದು ಫಾರ್ಮೆಟ್ ಪ್ರಕಾರ ಯಾರು ವರ್ಕ್ ಮಾಡ್ತಾ ಇಲ್ಲ, ಅದೇನೇ ಪ್ರಾಬ್ಲಮ್ ಆಗಿರೋದು.
ಹಾಂ. ಅಂದರೆ ಫಾರ್ಮೇಟು ಅಂದರೆ ಈಗ ಸಿಸ್ಟಮೆಟಿಕ್ ಆಗಿ ಸ್ಟ್ರಕ್ಚರಾಗಿ ವರ್ಕ್ ಮಾಡ್ತಾ ಇಲ್ವಾ, ಇಲ್ಲ ಬ್ಲೈಂಡಾಗಿ ಫಾಲೋ ಮಾಡ್ತಾ ಇದೀವಿ ಅಂತನಾ?
ಈಗ ಬ್ಲೈಂಡಾಗಿ ಫಾಲೋ ಮಾಡ್ತಿರೋದು.
ಹೇಳ್ಬೋದಾ ಯಾವ ಥರ ಅಂದರೆ ಏನು ಮಾಡ್ತಾಯಿಲ್ಲ?
ಈಗ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ನಿಮಗೆ ಆಂಡ್ರಾಯ್ಡ್ ಮೊಬೈಲ್ಸ್ಗಳು ಹೋಗಿದೆ.
ಹಾಂ ಹಾಂ ಹಾಂ,
ಇವತ್ತು ಫಾರ್ಮರ್ಸ್ಗಳೇ ಅಂತಲ್ಲ, ಯಾರು ಜನರುಗಳು ದಡ್ರಿಲ್ಲ, ಬಟ್ ಅದನ್ನು ಆಪ್ರೇಟ್ ಮಾಡ್ಕೊಳ್ಳೋ ಕಡೆ ಗಮನ ಕೊಡ್ತಾ ಇಲ್ಲ.
ಹೌದು, ಹಾಂ
ಸೊ ಈಗ ಏನಂತ ಹೇಳಿದ್ರೆ, ಈಗ ನಮ್ಮ ಮೊಬೈಲ್ಗೆ ಇದಕ್ಕೆ ಫಿಂಗರ್ ಪ್ರಿಂಟು ನಾವು ತಂಪು ಇದೇನಾದ್ರು ಕೊಟ್ಟರೆ ಮಾತ್ರ ಓಪನ್ ಆಗುತ್ತೆ ಅಂದಾಗ ಅಲ್ಲಿ ತಂಪು ಕೊಟ್ಬಿಟ್ಟು ಓಪನ್ ಮಾಡುವಂಥ ಐಡಿಯಾಸ್ ಎಲ್ಲ ಇದೆ.
ಹಾಂ, ಓಕೆ
ಇದಕ್ಕೆ ಹೋದ್ರೆ ATMಗೆ ಹೋದ್ರೆ ಅದು ಎಲ್ಲರೂ ಪಿನ್ ಕೋಡ್ ಓಪನ್ ಮಾಡಿಬಿಟ್ಟು ಓಪನ್ ಮಾಡುವಂಥನು ಟ್ಯಾಲೆಂಟೆಡ್ ಐತೆ.
ಓಕೆ,
ಬಟ್ ಅಗ್ರಿಕಲ್ಚರ್ ಲೈನ್ಗೆ ಆ ಒಂದು ಟ್ಯಾಲೆಂಟನ್ನು ಬಳಸ್ಕೊತಿಲ್ಲ ಯಾರು.
ಹಾಂ. ಅಂದರೆ ನಮ್ಮಲ್ಲಿರೋ ಆ ಫ್ಯೂಚರ್ಸ್ ಇದೆ, ನಮ್ಮ ಮೊಬೈಲ್ ಫೋನಲ್ಲಿ ಎಲ್ಲ ಫ್ಯೂಚರ್ಸ್ ಇರೋದು ಗೊತ್ತು, ಬಟ್ ನಾವು ತಿಳ್ಕೊಳ್ತಾ ಇಲ್ಲ, ಸರಿಯಾಗಿ ಬಳಸ್ತಾ ಇಲ್ಲ, ಅದು ಆಗಿದೆ.
ಈ ಹೌದು, ಬಳಸ್ತಾ ಇಲ್ಲ,
ಹಾಗೆ ನಾವು ಕೃಷಿಲೂ ಕೂಡ ನಮ್ಗೆ ಏನು ಮಾಡ್ಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿಲ್ಲ, ಸುಮ್ಮನೆ ಬ್ಲೈಂಡಾಗಿ ಫಾಲೋ ಮಾಡ್ತಾಯಿದ್ದೆ.
ಬ್ಲೈಂಡಾಗಿ ಫಾಲೋ ಮಾಡ್ತೇವೆ.
ಮಾಡೋದನ್ನೇ ಸ್ಪಷ್ಟವಾಗಿ ಕರೆಕ್ಟಾಗಿ ಒಂದು ಎಜುಕೇಟೆಡಾಗಿ ತಿಳ್ಕೊಂಡು ಮಾಡಿದ್ರೆ ಎಫೆಕ್ಟಿವ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಂ ಹಾಂ ಹಾಂ
ಇವಾಗ ನೋಡಿ ಸರ್, ಏನಂತಂದರೆ ನಮಗೆ ನಾವೀಗ ಒಂದು ದೇಸಿಯಲ್ಲಿ ಇದ್ರ VC ಫಾರಮಲ್ಲಿ ದೇಸಿ ಅಂತ ಒಂದು ಕೋರ್ಸ್ ಇದೆ ಅಗ್ರಿಕಲ್ಚರ್ದು.
ಹಾಂ, ಓಕೆ, ಹಾಂ
ಅಗ್ರಿಕಲ್ಚರ್ ಕೋರ್ಸಲ್ಲಿ ನಾವೀಗ ಅಲ್ಲಿ ವರ್ಕ್ ಕ್ಲಾಸ್ ಹೋಗ್ತಾ ಇದ್ದೀವಿ.
ಹಾಂ ಹಾಂ
ಬಟ್ ಆ ಕ್ಲಾಸಲ್ಲಿ ನಮಗೊಂದು ಮಾಹಿತಿ ಏನು ಸಿಕ್ತು ಅಂದರೆ, ಇವತ್ತು ಯಾಕೆ ನಮ್ಮ ಜನಗಳು ಸರಿಯಾದ ರೀತಿಯಲ್ಲಿ ವ್ಯವಸಾಯನ ಇದು ಮಾಡ್ಕೊಳ್ತಿಲ್ಲ ಅಂತ, ಅಡಾಪ್ಟ್ ಮಾಡ್ಕೊಳ್ತಾ ಇಲ್ಲ, ಅಳವಡಿಸ್ಕೊತಾ ಇಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟರು.
ಹಾಂ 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 ಹಾಂ
ಒಂದು ಎಕರೆಗೆ ತೆಂಗಿನ ಮರನ ಒಂದು ನಾವೊಂದು 30 ಅಡಿ ಸಾಲಲ್ಲಿ ಮಾಡ್ತೀವಿ ಅಂದರೆ ಒಂದು 50 ಹಾಕ್ಬೋದು ಸರ್ ಒಂದು ಎಕರೆಗೆ.
ಹಾಂ, ಹೌದು, 30 ಅಡಿಗೆ ಹೋದರೆ ಕರೆಕ್ಟು.
50 ಆಗುತ್ತಲ್ಲ.
ಹಾಂ ಹಾಂ
ಸೊ ನಾವು ಆ್ಯಕ್ಚುಲಿ 30 ಅಡಿಗೆ ಯಾಕೆ ಹಾಕಬೇಕು ಅಂತ ಹೇಳಿದ್ರೆ, ಒಂದು ಗರಿ ಇನ್ನೊಂದು ಗರಿ ಟಚ್ ಆಗಬಾರ್ದು ಅನ್ನೋದು, ಆ ಡಿಸೀಸ್ ಸ್ಪ್ರೆಡ್ ಆಗುತ್ತೆ ಅಂತಲ್ಲ.
ಹಾಂ,
ಕೆಲವೊಂದು ಸಂದರ್ಭದಲ್ಲಿ ಅಳಿಲು ಮತ್ತು ಇದು ಇಲಿ ಏನಾದ್ರು ಹೋಗಿ ಒಳಗಡೆ ಸೇರ್ಕೊಂಡ್ರೆ ಅದೇನಾಗುತ್ತೆ, ಆ ಮರದಿಂದ ಇನ್ನೊಂದು ಮರಕ್ಕೆ ಈಸಿಯಾಗಿ ಜಂಪ್ ಆಗ್ತಾ ಇರ್ತದೆ.
ಓಕೆ, ಜಂಪ್ ಆಗುತ್ತೆ, ಕರೆಕ್ಟು,
ಹೌದಾ? ಮತ್ತು ಡಿಸೀಸ್ಗಳು ಒಂದರಿಂದ ಒಂದು ಹಂಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ.
ಈಸಿ ಆಗುತ್ತೆ, ಗಾಳಿ ಬೆಳಕು.
ಆಮೇಲೆ ನಮ್ಮ ಈ ಪರಿಸರ ಸಿಗುವಂಥ ಈ ಕ್ಲೈಮೇಟಲ್ಲಿ ಸಿಗುವಂಥ ಇದು ನ್ಯೂಟ್ರಿಷನ್ಸ್ ಇದೆಯಲ್ಲ, ಆ ನ್ಯೂಟ್ರಿಷನ್ಸ್ ಏನಾಗುತ್ತೆ, ದೂರ ಆದಷ್ಟು ವಿಶಾಲವಾಗಿ ಎಲ್ಲ ಅದಕ್ಕೂ ಸಕ್ಕಿಂಗ್ ಆಗ್ತಾ ಇರ್ತವೆ, ಎಲ್ಲ ಒರಿಜಿನೇಟ್ ಇರ್ತವೆ.
ಹಾಂ ಹಾಂ, ಓಕೆ,
ಪರಿಸರದಿಂದ ಬಂದಾಗ ಅಂತಂದ್ಮೇಲೆ ಅದನ್ನು ಅಬ್ಸರ್ವ್ ಮಾಡ್ಕೊಂಡ್ರೆ ನಮಗೂ ಒಳ್ಳೆ, ಈಗ ನಾವು ಒಂದು ತೆಂಗಿಗೆ ಎಳ್ನೀರನ್ನೇ ಕುಡಿದ್ರು ಕೂಡ ಅದ್ರಲ್ಲಿ ಒಂದು ಒಳ್ಳೆ ಇದಿರುತ್ತೆ, ಪ್ರೋಟೀನ್ಸ್ ವಿಟಮಿನ್ಸ್ ಇರುತ್ತೆ ಅನ್ನೋ ಲೆಕ್ಕಾಚಾರ.
ಹಾಂ, ನಿಜ.
ಆಯಿತಾ?
ಅಂದರೆ ಹಿರಿಯರು ಒಂದು ಒಂದು ಅನುಭವದಿಂದ ಮಾಡಿದರು. ಆ್ಯಕ್ಚುಲಿ ಒಂದು ಕುಂಟೆಗೆ ಒಂದು ಮರ ಅಂತಾರೆ, ಒಂದು ಎಕರೆಗೆ ಒಂದು 40 ಗಿಡ. ಇವತ್ತು ನಮ್ಮವ್ರು ಎಷ್ಟೋ ಜನ ಹತ್ರ ಜಾಸ್ತಿನೂ ನಟ್ಟಿದ್ದಾರೆ.
ಜಾಸ್ತಿನೇ ಹಾಕಿದ್ದಾರೆ, ಜಾಸ್ತಿ ಹೇಳೋದಿದೆ.
ಬಟ್ ಎಷ್ಟು ದೂರ ದೂರ ನಾವು ಕೊಟ್ಟಿದ್ದೀವಿ ಆ ಮರಗಳಲ್ಲಿ ಇಳುವರಿ ಬಂದಿದೆ ಅನ್ನೋದು ನಮಗೂ ಗೊತ್ತಿದೆ. ನೀವು ನೋಡಿದರೆ ಎಷ್ಟೋ ಜನ ಹತ್ರಕ್ಕೆ ನಟ್ಬಿಟ್ಟು ಕಡ್ದು ಹಾಕಿದ್ದಾರೆ. ಅಂದರೆ ಒಂದು ಪರಿಪೂರ್ಣ ಮಾಹಿತಿ ತಿಳ್ಕೊಂಡು ಕೃಷಿ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ.
ಈಗ ಏನಂತ ಹೇಳಿದ್ರೆ, ನಮ್ಗೆ ಅಲ್ಲಿ ಹೋದ್ಮೇಲೆ ಒಂದು ಮಾಹಿತಿ ಏನು ಸಿಕ್ತು ಅಂತ ಹೇಳಿದ್ರೆ, ಒಂದು ತೆಂಗಿನ ಮರ ಪ್ರತಿ ಒಂದು ತಿಂಗಳಿಗೆ ಒಂದೊಂದು ಒಂಬಳೆ ಬರುತ್ತೆ.
ಹಾಂ ಹಾಂ,
ಅದರಿಂದ ಪ್ರತಿ ತಿಂಗಳು ಒಂಬಳೆ ಅಂದರೆ ಒಂದು ಒಂಬಳೆಯಲ್ಲಿ 5,000 ಹೂ ಬರುತ್ತಂತೆ.
ಹೌದು ಹೌದು ಹೌದು, ಹಾಂ
5,000 ಹೂವಲ್ಲಿ ಎಲ್ಲ ಉದುರೋಗಿ ಕೊನೆಗೆ 50 ಅಂತ ಉಳಿಯೋದು.
ಓಕೆ ಓಕೆ ಹಾಂ
ಆಯಿತಾ? 50 ಉಳಿತದೆ ಅಂದರೆ 12 ತಿಂಗಳಿಗೆ ಒಟ್ಟು ನಮಗೆ 600 ಹೂವು ಸಿಗಿದ್ದು ಕಾಯಿ ಸಿಕ್ದಂಗೆ ಆಯಿತು.
ಹಾಂ ಹಾಂ
600 ಕಾಯಿ ನಾನು ನೀವು ಉದಾಹರಣೆಗೆ ಇವತ್ತು ಎಳ್ನೀರು ಏನಿದೆ ಮಿನಿಮಮ್ 20 ರೂಪಾಯಿ ಕಡಿತಾವನೆ ಎಳ್ನೀರನ್ನ.
ಹೌದು.
ಈಗ 620 ಕೊಡಿದ್ರೆ ನಿಮಗೆ ಒಂದು ಮರ 12,000 ರೂಪಾಯಿ ಆಗುತ್ತೆ.
ಹಾಂ.
ಸೊ ನೀವು ಒಂದು 50 ಮರ ಹಾಕತ್ತೀರಿ ಅಂದರೆ ನಿಮಗೆ 3 ಲಕ್ಷ ರೂಪಾಯಿ ಆಯಿತು.
ಓಕೆ.
ಸೊ ಈ 1 ಲಕ್ಷದ ಖರ್ಚು ಮಾಡಿದ್ರೆ ಇನ್ನೊಂದು ನಮ್ಗೆ 2 ಲಕ್ಷ ರೂಪಾಯಿ ಸೇವಿಂಗ್ಸ್ ಆಗುತ್ತೆ.
ಓಕೆ.
ಯಾಕೆ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊತಾ ಇಲ್ಲ? ಒಂದು ಈಗ ಹೇಳ್ಬೋದು, ಈಗ ಅದು ನಮಗೆ 600 ಕಾಯಿನೂ ನಮ್ಗೆ ಸಿಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನು ಬೇಕಾದ್ರೆ ನಾವು ನ್ಯೂಟ್ರಿಷನ್ಸ್ ಕೊಡಲೇಬೇಕು.
ಓಕೆ. ಹಾಂ ಹಾಂ
ಇವಾಗ ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ ಎಲ್ಲ ಇದರಲ್ಲೂ ಕೂಡ ಒಂದು ಪ್ರೈವೇಟ್ ಉದ್ಯೋಗಗಳು ಎಲ್ಲ ಕಡೆಯೂ ಸ್ಟಾರ್ಟ್ ಆಗೋಗೈತೆ.
ಓಕೆ. ಹಾಂ ಹೌದು.
ಒಂದು ಪೆಟ್ರೋಲ್ ಬಂಕ್ ಹೋಗ್ತಾರೆ, ಮತ್ತು ಒಂದು ಬಟ್ಟೆ ಅಂಗಡಿಗಾರ ಹೋಗ್ಬೋದು, ಒಂದು ಇದಿದೆ. ಇವಾಗೆಲ್ಲ ಏನು ಮಾಡ್ತಾರೆ ಅಂತಂದರೆ ಇದು ಫ್ಲಿಪ್ಕಾರ್ಟ್ ಚಾರ್ಟ್ ಇವೆಲ್ಲನೂ ಬರ್ತದಲ್ಲ, ಅವೆಲ್ಲ ಸಪ್ಲೈ ಕೊಟ್ಕೊಂಡು ಸ್ನ್ಯಾಪ್ ಡೆಲಿವರಿಗಳಿಗೆಲ್ಲ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡವ್ರೆ, ಪಾರ್ಟ್ ಟೈಮ್ ಜಾಬ್ ಮಾಡ್ತಾವ್ರೆ.
ಹೌದು, ಜೊಮ್ಯಾಟೊ, ಸ್ವಿಗ್ಗಿ. ಪಾರ್ಟ್ ಟೈಮ್ ಜಾಬ್ ಥರ. ಓಕೆ ಓಕೆ.
ಸೊ ಈಗ ಪಾರ್ಟ್ ಟೈಮ್ ಜಾಬಲ್ಲಿ ಅವನೇನು ಸುಮ್ಮನೆ ದುಡ್ಡು ಕೊಡಲ್ಲ, ಅವ್ನು ಅಲ್ಲಿ ಹೋಗಿ ದುಡಿಬೇಕು, ಮಾಡಲೇಬೇಕು.
ಹೌದು.
ಈ ತೆಂಗಿನ ಮರಕ್ಕೆ ಏನಿಲ್ಲ, ವರ್ಷಕ್ಕೆ 2 ಸಾರಿ ನೀಟಾಗಿ ಸ್ವಲ್ಪ ಇದು ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಮತ್ತು ಈಗ ಇದಿದೆಯಲ್ಲ ಆರ್ಗ್ಯಾನಿಕ್ ಸೆಕ್ಟರ್ಸ್ ಇನ್ನೇನು ಸಿಗುತ್ತೆ ಅವೆಲ್ಲ, ರೈತ ಮಿತ್ರ ಜೀವಾಣುಗಳು ಇವೆಲ್ಲನೂ ಕೊಟ್ಕೊಂಡು ನೋಡೋಬಿಟ್ರೆ ಅಲ್ಲಿ ಇನ್ನೇನು ಕೇಳೋಕ್ಕೋಗಲ್ಲ, ಅವು ನಮ್ಗೆ ಸರಿಯಾದ ಇಳುವರಿ ಕೊಡುತ್ತೆ.
ಹ್ಞೂ. ಓಕೆ ಓಕೆ. ಬಯೋ ಫರ್ಟಿಲೈಸರ್ಗಳು. ಓಕೆ.
ಮರನೂ ಹೆಲ್ತಿಯಾಗಿರುತ್ತೆ, ಅದು ತಿನ್ಕೊಂಡು ನಾವು ಇರ್ತೀವಿ. ಏನು ತೆಂಗಿನ ಮರ ನೆಟ್ಬಿಟ್ಟು 24 ಗಂಟೆ ನಾವೇನು ತೋಟದಲ್ಲಿ ಇರಬೇಕಂತ ಅವಶ್ಯಕತೆ ಇಲ್ಲ, ಬೇರೆ ಉದ್ಯೋಗಗಳು ಸ್ಟಾರ್ಟ್ ಮಾಡ್ಬೋದು. ಇವಾಗ ಒಂದು ಕೆಲಸಕ್ಕೆ ಅಂತ ಹೋದರೆ ಒಂದು 10,000 ರಿಂದ 15,000 ರೂಪಾಯಿ ಸಂಬಳ ಕೊಡ್ತಾನೆ ಅಂದರೆ ಮಿನಿಮಮ್ 8 ಅವರ್ಸ್ ಕೆಲಸ ತೊಗೊಂಡೇ ತಗೋತಾನೆ ನಾನು.
ಖಂಡಿತ. ಓಕೆ.
ಸೊ ಆ 8 ಅವರ್ಸ್ ನಾವು ಇಲ್ಲೇ ಅಗ್ರಿಕಲ್ಚರಲ್ಲಿ ಮಾಡ್ತೀನಿ ಅಂತಂದರೆ ಬೇರೆ ಬೇರೆ ಥರದಲ್ಲಿ ನಾವು ಇನ್ಕಮ್ ಜನ್ರೇಟ್ ಮಾಡ್ಬೋದು.
ಅಲ್ಲ, ಈಗ ನೀವೊಂದು ಏನು ಹೇಳ್ತಾ ಇರೋದು, ನಮ್ಮ ತೆಂಗು ಮರಕ್ಕೆ ಹೆಚ್ಚು ಕಡಿಮೆ 600 ಕಾಯಿ ಎಳ್ನೀರು ಬಿಡೋಷ್ಟು ಸಾಮರ್ಥ್ಯ ಇದೆ.
ಹ್ಞೂ
ಅದಕ್ಕೆ ಏನು ಬಿಡೋ ಸಾಮರ್ಥ್ಯ ಇದೆ ಅಷ್ಟು ನಾವು ಇನ್ಪುಟ್ ಕೊಡಬೇಕು ಕೆಳಗಡೆ. ಒಂದೇ ಒಂದು ತ್ಯಾಜ್ಯಗಳು, ತಿಪ್ಪೆ ಗೊಬ್ಬರ, ಮತ್ತು ನೀವು ಹೇಳಿದ್ರೆ ಜೈವಿಕ ಗೊಬ್ಬರಗಳು, ಇವೆಲ್ಲ ಕೊಟ್ಟಾಗ ಪರಿಪೂರ್ಣವಾಗಿ ಅಷ್ಟು ಈಲ್ಡ್ ಕೊಡುತ್ತೆ.
ಹೌದು, ಕೊಡ್ತಾ ಇಲ್ಲ. ಹ್ಞೂ
ಇವನ್ ಇಸ್ರೇಲು ಈ ಥರ ಎಲ್ಲ ಒಂದು ಮುಂದುವರೆದ ಕಂಟ್ರಿಗಳಲ್ಲಿ ಅವರೆಲ್ಲ ಹಂಗೆ ಮಾಡ್ತಾ ಇದ್ದಾರೆ ಅನಿಸ್ತದೆ, ಅದಕ್ಕೆ ಈಲ್ಡ್ ತಗೊಳ್ತಾರೆ.
ಹ್ಞೂ
ನಾವು ನಮ್ಮ ದೇಶದ ರೈತರುಗಳು ಕೂಡ ನಮ್ಮ ಅಂದರೆ ಏನು ಮರಗಳಿದೆ, ತೆಂಗೆ ಇರ್ಬೋದು, ಬೇರೆ ಇರ್ಬೋದು, ಅದ್ರ ಕೆಪಾಸಿಟಿ ನಾವು ತಿಳ್ಕೊಂಡು ಎಷ್ಟು ಬರುತ್ತೆ, ಅದ್ರದ್ದು ಇನ್ಪುಟ್ ನಾವು ಕೊಟ್ಟರೆ ಖಂಡಿತ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಆ ಜ್ಞಾನದ ಕೊರತೆ ನಮಗಿದೆ, ಅದಂತೂ ಗ್ಯಾರಂಟಿ.